ನಮಸ್ತೆ ಎಲ್ಲರಿಗೂ. ನಾನಿವತ್ತು ಹೇಳೋಕೆ ಹೊರಟಿರುವ ಕತೆ ದ್ವಿತೀಯ ಪಾಂಡವನಾದ ಭೀಮನ ಪುತ್ರನಾದ ghatotkacha ನ ಬಗ್ಗೆ. ghatotkacha ನು ಭೀಮ ಮತ್ತು ರಾಕ್ಷಸಿಯಾದ ಹಿಡಿಂಬೆಯ ಮಗ. ನಾವೀಗಾಗಲೇ ಹಿಡಿಂಬೆಯ ಕಥೆಯಲ್ಲಿ ಇದನ್ನು ತಿಳಿದುಕೊಂಡಿದ್ದೇವೆ. ghatotkacha ನಲ್ಲಿ ಮನುಷ್ಯ ಮತ್ತು ರಾಕ್ಷಸೀಯ ಎರಡೂ ಗುಣಗಳು ಇದ್ದವು. ghatotkacha ಎಂದರೆ ಘಟದಂತೆ ತಲೆಯುಳ್ಳವನು ಎಂದರ್ಥ. ಅವನ ತಲೆಯು ಒಂದು ಮಡಿಕೆಯಂತಿತ್ತು. ghatotkacha ನು ರಾಕ್ಷಸನಾದರೂ ಅವನು ಧರ್ಮಬದ್ಧನಾಗಿದ್ದ. ತನ್ನ ತಂದೆಯ ಭೀಮನಂತೆ ಶಕ್ತಿಶಾಲಿಯಾಗಿದ್ದ. ಅವನು ಮಾಯಾಜಾಲ ಶಕ್ತಿಯಿಂದ ವಾತಾವರಣವನ್ನು ಬದಲಾಯಿಸುವ ಸಾಮರ್ಥ್ಯ ಹೊಂದಿದ್ದ. ಹವಾಮಾನವನ್ನೂ ನಿಯಂತ್ರಿಸುವ ಶಕ್ತಿ ಮತ್ತು ಯುದ್ಧದ ಕಲೆಗಳಲ್ಲಿ ಪರಿಣತಿ ಹೊಂದಿದ್ದ. ಒಮ್ಮೆ ಪಾಂಡವರು ದ್ರೌಪದಿಯೊಂದಿಗೆ ವನವಾಸದಲ್ಲಿ ಇದ್ದಾಗ ಅವರಿಗೆ ಬಹಳ ದಣಿವಾಗಿ ಕುಗ್ಗಿ ಹೋದ ಸ್ಥಿತಿಯಲ್ಲಿ ಇರುತ್ತಾರೆ. ghatotkacha ನು, ನೀವು ಯಾವಾಗ ನೆನೆದರೂ ನಿಮ್ಮ ಮುಂದೆ ಇರುತ್ತೇನೆ ಎಂದಿರುತ್ತಾನೆ. ಆಗ ಭೀಮನು ghatotkacha ನನ್ನು ನೆನೆದನು. ತಕ್ಷಣವೇ ghatotkacha ನು ಪಾಂಡವರ ಮುಂದೆ ಪ್ರತ್ಯಕ್ಷನಾದನು. ಭೀಮನ ಆದೇಶಕ್ಕೆ ಅನುಸಾರವಾಗಿ ಅವನು ಅನೇಕ ರಾಕ್ಷಸರುಗಳನ್ನು ಕರೆತಂದನು. ghatotkacha ನು ದ್ರೌಪದಿಯನ್ನು ತನ್ನ ಭುಜದ ಮೇಲೆ ಹೊತ್ತುಕೊಂಡು ಇತರ ರಾಕ್ಷಸರು ಪಾಂಡವ ಸಹೋದರರನ್ನು ತಮ್ಮ ಭುಜದ ಮೇಲೆ ಕೂರಿಸಿಕೊಂಡು ಆಕಾಶ ಮಾರ್ಗವಾಗಿ ಹಾರುತ್ತಾ ಬದ್ರಿಕಾಶ್ರಮದ ಪವಿತ್ರ ಭೂಮಿಯಲ್ಲಿ ಇಳಿಸಿದರು. ghatotkacha ನು ದ್ರೌಪದಿಯನ್ನು ತನ್ನ ತಾಯಿಯಂತೆ ಗೌರವಿಸುತ್ತಿದ್ದನು. ಈ ಘಟನೆಯು ghatotkacha ನ ಭಕ್ತಿಭಾವ ಮತ್ತು ಶಕ್ತಿಯ ತೀವ್ರತೆಯನ್ನು ತೋರಿಸುತ್ತದೆ. ಕೆಲವು ಕಥೆಗಳಲ್ಲಿ ghatotkacha ನು ಪಾಂಡವರ ವನವಾಸದ ಸಮಯದಲ್ಲಿ ತನ್ನ ಮಾಯಾಜಾಲದಿಂದ ಕುಟೀರವನ್ನು ನಿರ್ಮಿಸಿ ಕಾಡು ಪ್ರಾಣಿಗಳಿಂದ ತೊಂದರೆಯಾಗದಂತೆ ತನ್ನ ಮಾಯಾಜಾಲ ಶಕ್ತಿಯಿಂದ ರಕ್ಷಣೆ ನೀಡುತ್ತಾನೆ. ಹಾಗೂ ಒಂದು ದಿನ ದುರ್ಯೋಧನನು ತನ್ನ ಗೂಢಾಚಾರವನ್ನು ಕಳುಹಿಸಿ ಪಾಂಡವರ ಸ್ಥಳವನ್ನು ಪತ್ತೆ ಹಚ್ಚಲು ಯತ್ನಿಸುತ್ತಾನೆ. ಆಗ ghatotkacha ನು ತನ್ನ ಮಾಯಾಜಾಲದಿಂದ ಅರಣ್ಯದಲ್ಲಿ ದಿಕ್ಕು ತಪ್ಪುವಂತೆ ಗೊಂದಲ ಸೃಷ್ಟಿಸಿ ಶತ್ರುಗಳಿಗೆ ಪಾಂಡವರ ಸ್ಥಳವೇ ತಿಳಿಯದಂತೆ ಮಾಡುತ್ತಾನೆ ಎನ್ನಲಾಗಿದೆ. ghatotkacha ನು ತನ್ನ ತಂದೆಗೆ ಕುರುಕ್ಷೇತ್ರ ಯುದ್ಧದ ಸಮಯದಲ್ಲಿ, ನೀವು ನನ್ನನ್ನು ನೆನೆಸಿದರೆ ಸಾಕು, ನಾನು ತಕ್ಷಣ ಬರುತ್ತೇನೆ ಎಂದು ಮಾತು ಕೊಟ್ಟಿರುತ್ತಾನೆ. ghatotkacha ನ ಪತ್ನಿ ಮೌರ್ವಿ. ಅವಳ ಬಗ್ಗೆ ನಾವೀಗಾಗಲೇ ಮೌರ್ವಿ ಕಥೆಯಲ್ಲಿ ತಿಳಿದುಕೊಂಡಿದ್ದೇವೆ. ಕೆಲವು ಕಥೆಗಳಲ್ಲಿ ಅವನಿಗೆ ಮೂರು ಜನ ಮಕ್ಕಳು ಎಂದು ಹೇಳಲಾಗಿದೆ. ಅವರುಗಳೆಂದರೆ ಅಂಜನ ಪರ್ವ, ಮೇಘವರ್ಣ ಮತ್ತು ಬಾರ್ಬರಿಕ. ಅಂಜನ ಪರ್ವನು ಕುರುಕ್ಷೇತ್ರ ಯುದ್ಧದಲ್ಲಿ ಅಶ್ವತ್ಥಾಮನಿಂದ ಹತನಾಗುತ್ತಾನೆ. ಮೇಘವರ್ಣನು ಯುದ್ಧದಲ್ಲಿ ಬದುಕಿ ಪಾಂಡವರ ಅಶ್ವಮೇಧ ಯಾಗದಲ್ಲಿ ಭಾಗವಹಿಸುತ್ತಾನೆ. ಬಾರ್ಬರಿಕನು ಯುದ್ಧಕ್ಕೆ ಬಾರದಂತೆ ಶ್ರೀಕೃಷ್ಣನು ತಡೆಯುತ್ತಾನೆ. ಇವನ ಬಗ್ಗೆ ಇನ್ನೊಂದು ಕಥೆಯಲ್ಲಿ ತಿಳಿಯೋಣ. ಕುರುಕ್ಷೇತ್ರ ಯುದ್ಧದಲ್ಲಿ ghatotkacha ನ ಪಾತ್ರ ಅಪಾರವಾದುದು. ಅವನು ಕೌರವರ ಸೇನೆಗೆ ಅಪಾರ ಹಾನಿಯನ್ನು ಮಾಡಿದನು. ಅವನ ಭೀಕರ ಅತಿಮಾನುಷ ಶಕ್ತಿಯನ್ನು ನೋಡಿ ಕೌರವರು ಗೊಂದಲಕ್ಕೀಡಾದರು. ಅವನನ್ನು ತಡೆಯಲು ಅವರಿಗೆ ತುಂಬ ಕಷ್ಟವಾಗುತ್ತಿತ್ತು. ಅವನನ್ನು ಸಮರ್ಥವಾಗಿ ಎದುರಿಸಿದವನೆಂದರೆ ಅಶ್ವತ್ಥಾಮ. ಕುರುಕ್ಷೇತ್ರದಲ್ಲಿ ಕೌರವರ ಬಳಿ ಹನ್ನೊಂದು ಅಕ್ಷೋಹಿಣಿ ಸೈನ್ಯದ ಬಲವಿದ್ದರೆ ಪಾಂಡವರ ಬಳಿ ಕೃಷ್ಣನ ಸಾರಥ್ಯದಲ್ಲಿ ಏಳು ಅಕ್ಷೋಹಿಣಿ ಸೈನ್ಯವಿತ್ತು. ghatotkacha ನನ್ನು ಹೇಗೆ ನಿವಾರಿಸುವುದು ಎಂದು ಕರ್ಣ ದುರ್ಯೋಧನರು ಚರ್ಚಿಸುತ್ತಾರೆ. ಕರ್ಣನು ಇಂದ್ರನಿಂದ ಅರ್ಜುನನನ್ನು ಕೊಲ್ಲಲೆಂದೇ ಒಂದು ದಿವ್ಯಾಸ್ತ್ರವನ್ನು ಪಡೆದಿರುತ್ತಾನೆ. ದುರ್ಯೋಧನನು ಅದನ್ನು ಬಳಸಲು ತಿಳಿಸಿದಾಗ ಕರ್ಣನು ನಿರಾಕರಿಸುತ್ತಾನೆ. ಅದು ಅರ್ಜುನನಿಗೆ ಮೀಸಲು ಎನ್ನುತ್ತಾನೆ. ಹದಿನಾಲ್ಕನೇ ದಿನ ಯುದ್ಧದಲ್ಲಿ ghatotkacha ನ ಪುತ್ರ ಅಂಜನ ಪರ್ವನ ಸಾವಿನಿಂದ ಕೋಪಗೊಂಡು ಕೌರವರ ಸೇನೆಗೆ ಅಪಾರ ಹಾನಿ ಮಾಡುತ್ತಾನೆ. ದ್ರೋಣ, ದುರ್ಯೋಧನ, ದುಶ್ಯಾಸನರು ಸಹ ಭೀತಿಗೊಳಗಾಗುತ್ತಾರೆ. ರಾತ್ರಿ ವೇಳೆ ದಾನವರಿಗೆ ಹೆಚ್ಚು ಶಕ್ತಿ ಸಿಗುವ ಸಮಯ. ghatotkacha ನು ತನ್ನ ಸಾಮರ್ಥ್ಯದ ಪರಾಕಾಷ್ಠೆಯಲ್ಲಿ ವಿಹರಿಸುತ್ತಾನೆ. ಅಲಯುಧ ಮತ್ತು ಅಲಂಬುಷರನ್ನು ಕೊಲ್ಲುತ್ತಾನೆ. ಕೌರವ ಸೇನೆಯ ಮೇಲೆ ಭಾರಿ ಪ್ರಹಾರದಿಂದ ಧ್ವಂಸ ಮಾಡುತ್ತಾನೆ. ಕರ್ಣನು ಅವನನ್ನು ಸೋಲಿಸಿದರೂ ಅವನನ್ನು ತಡೆಯಲು ಆಗುತ್ತಿರಲಿಲ್ಲ. ಅವನ ಕೊಲ್ಲದ ಹೊರತು ಬೇರೆ ದಾರಿ ತಿಳಿಯುತ್ತಿಲ್ಲ. ಏಕೆಂದರೆ ಅವನು ಎಲ್ಲ ಕೌರವ ಸೈನ್ಯ ಧ್ವಂಸ ಮಾಡಿ ನಾಶ ಮಾಡುವುದರಲ್ಲಿದ್ದ. ಹಾಗಾಗಿ ಕರ್ಣನು ಅರ್ಜುನನಿಗಾಗಿ ಮೀಸಲಿಟ್ಟಿದ್ದ ಇಂದ್ರನಿಂದ ಪಡೆದ ದಿವ್ಯಾಸ್ತ್ರವನ್ನು ಅವನನ್ನು ಕೊಲ್ಲಲು ಬಳಸಿ ಸಂಹರಿಸುತ್ತಾನೆ. ghatotkacha ನು ಮೃತ್ಯುವಿನ ಮುನ್ಸೂಚನೆಯಲ್ಲೇ ಆಕಾಶದೆತ್ತರ ತನ್ನ ದೇಹವನ್ನು ಅಗಾಧವಾಗಿ ವಿಸ್ತರಿಸಿ ಕೆಳಗೆ ಬಿದ್ದು ಸಾವನ್ನಪ್ಪುತ್ತಾನೆ. ಇದರಿಂದ ಕೌರವರ ಒಂದು ಅಕ್ಷೋಹಿಣಿ ಸೇನೆಯನ್ನು ನಾಶ ಮಾಡುತ್ತಾನೆ. ಭೀಮ ಮತ್ತು ಇನ್ನುಳಿದ ಪಾಂಡವರು ghatotkacha ನ ಸಾವಿನಿಂದ ದುಃಖಿತರಾಗುತ್ತಾರೆ. ghatotkacha ನು ತನ್ನ ಸಾವಿನ ಮೂಲಕ ಅರ್ಜುನನನ್ನು ಬದುಕಿಸಿದ್ದ. ಹೀಗಾಗಿ ಶ್ರೀಕೃಷ್ಣನು ghatotkacha ನು ಪಾಂಡವರ ಗೆಲುವಿಗೆ ಮುಖ್ಯ ಕಾರಣನಾದನು ಎಂದಿದ್ದಾನೆ. ghatotkacha ನು ತನ್ನ ಶಕ್ತಿ, ಧರ್ಮನಿಷ್ಠೆ ಹಾಗೂ ತ್ಯಾಗದ ಮೂಲಕ mahabharatದಲ್ಲಿ ಅಮರನಾದನು. ಅವನ ಕಥೆಯು ಧೈರ್ಯ, ಸಮರ್ಪಣೆ ಮತ್ತು ನಿಷ್ಠೆಯ ಜೀವನ ಪಾಠವನ್ನು ಕಲಿಸುತ್ತದೆ.